Muddu Sose Muddu Sose.
ಆಹಾ, ನನ್ ಮಗಳು ಗೆದ್ದೆ ಬಿಟ್ಲು.
ಓಹೋ, ನಮ್ಮಕ್ಕ ಗೆದ್ದೇ ಬಿಟ್ಲು.
ಓಹೋ, ನನ್ ಮಗಳು ಗೆದ್ದೆ ಬಿಟ್ಲು. ಆಹಾ, ನನ್ ಮಗಳು ಗೆದ್ದೆ ಬಿಟ್ಲು. ಓಹೋ, ನನ್ ಮಗಳು ಗೆದ್ದೆ ಬಿಟ್ಲು. ಆಹಾ, ನನ್ ಮಗಳು ಗೆದ್ದೆ ಬಿಟ್ಲು. ಓಹೋ, ನನ್ ಮಗಳು ಗೆದ್ದೆ ಬಿಟ್ಲು.
ಅವ್ವ, ಒತ್ತಾರನೆ ನಾವ್ ಊರಿಗೆ ಬರ್ತೀವಿ ಅಂತ ಅಪ್ಪಂಗೆ ಹೇಳ್ಬಿಡು.
ಏ ವಿದ್ಯಾ, ಇಲ್ಲಿ ನಿಮ್ಮಪ್ಪ ಮತ್ತೆ ಸರು ಇಬ್ರುನುವೆ ನೀನ್ ಗೆದ್ಬಿಟ್ಟೆ ಅಂತ ಕುಣಿತಾ ಬಿದ್ದವ್ರೆ. ವಿದ್ಯಾ, ಗಂಡನ್ ಮನೆಯವ್ರು ಕೊಟ್ಟ ಜವಾಬ್ದಾರಿನ ನಿಭಾಯಿಸಿ ಅವ್ರ ಕೈಲಿ ಹೊಗಳ್ಸ್ಕೊಂಡು ನೀನ್ ಬತ್ತಿದ್ಯಾ ಅನ್ನೋದನ್ನ ನೆನ್ಸ್ಕೊಂಡ್ರೆ ನಿನ್ ಬಗ್ಗೆ ಬೋ ಹೆಮ್ಮೆ ಆಯ್ತದೆ ಮಗಳೇ.
ಕಂಗ್ರಾಚುಲೇಷನ್ಸ್ ಕಣಕ್ಕ.
ನಂದು ಅದೇ ಕಣವ್ವ.
ಇಬ್ರಿಗೂ thanks.
ಏ ಇದ್ಯಾ, ನಿನ್ ಮುಖ ಯಾವಾಗ ನೋಡೇನೋ ಅನ್ನಿಸ್ತಿದೆ, ಬಿರ್ನ ಬಂದ್ಬಿಡೆ.
ಒತ್ತಾರನೆ ಬಂದ್ಬಿಡ್ತೀವಿ ಅಜ್ಜಿ, ಈಗ ನಾನು ಫೋನ್ ಮಾಡಕ್ತೀನಿ.
ಸರಿ ಕಣವ.
ನನ್ ಮಗಳು ಗೆದ್ದು ಬಿಟ್ಲು. ನಾನು ಅನ್ಕೊಂಡಂಗೆ ನನ್ ಮಗಳು ಗೆದ್ದು ಬಿಟ್ಲು.
ಸಮಾಧಾನ ಆಯ್ತೇನಮ್ಮಿ? ಅರೆ, ಇದ್ಯಾಕಮ್ಮಿ ಹೇಳ್ತಾ ಇದ್ದಿ?
ಗೊತ್ತಿಲ್ಲಂಗೆ ಬಂದ್ಬಿಡ್ತು.
ಈ ದಿನ ನಿಮ್ಮ ಅವ್ವನ್ ಕೂಟ ಮಾತಾಡ್ತಾ ಇದ್ದಿದ್ ನೋಡಿ ನಂಗೆ ಸಣ್ಣ ಸಂಕಟ ಆಗ್ತಾ ಇತ್ತು. ಈಗ ನಂಗೆ ಸಮಾಧಾನ ಆಯ್ತು ನೋಡು.
ಇದಕ್ಕೆಲ್ಲ ನೀವೇ ಕಾರಣ. ನೀವೇನಾರು ನನ್ನ ಜೊತೆ ಇರದೆ ಹೋಗಿದ್ರೆ ನಂಗಿನ್ನೂ ಕಷ್ಟ ಆಯ್ತಾಯ್ತು.
ನೋಡಮ್ಮಿ, ದುಃಖನಾಗ್ಲಿ ಸಂತೋಷನಾಗ್ಲಿ ತಡ್ಕೋಬಾರ್ದು ಅಂತ ಹೇಳ್ತಾರೆ. ಈಗ ನಿಂಗೆ ಆಗ್ತಿರೋ ಖುಷಿಗೆ ಅಳ್ಬೇಕು ಅನ್ಸ್ತೈತಲ್ವೇ? ಜೋರಾಗಿ ಹತ್ಬಿಡಮ್ಮಿ.
ನನ್ನ ಸೊಸೆ ಕೈಗುಣದಿಂದ ನಾನು ಆರಾಮಾಗಿದ್ದೀನಿ. ನೀವೆಲ್ಲರೂ ಹೋಗಿ ಮಲ್ಕೊಳ್ಳಿ.
ಪರವಾಗಿಲ್ಲ ಅಪ್ಪಯ್ಯ, ನಾನು ಇಲ್ಲೇ ಇರ್ತೀನಿ.
ಒತ್ತಾರಿಗೆ ಬೇರೆ ನೀನು ಊರಿಗೆ ಹೋಗ್ಬೇಕು, ನಿದ್ಗೆಟ್ರೆ ಹಂಗೆ ಹೇಳು.
ಅಪ್ಪಯ್ಯ ಅದು
ಇಲ್ಲ ಮಾವ, ನಿಮ್ಮನ್ನ ಈ ಪರಿಸ್ಥಿತಿನಲ್ಲಿ ಬಿಟ್ಟು ಹೋಗಕ್ಕಿಲ್ಲ. ಒಂದೆರಡು ದಿನ ನೀವು ಸುಧಾರಿಸ್ಕೊಳ್ಳಿ, ಹುಷಾರಾಗಿ, ಆಮ್ಯಾಕ್ ನಾವು ಹೋಯ್ತೀವಿ.
ಡಾಕ್ಟ್ರ್ ಹೇಳಿಲ್ವೇ ನನ್ನ ಗುಂಡಿಗೆ ಶಾನೆ ಗಟ್ಟಿಯಾಗದೆ ಅಂತ? ನನಗೇನು ಆಗೋಕ್ಕಿಲ್ಲ, ನೀವು ಹೋಗ್ರವ.
ಆದ್ರೂ ಮಾವ, ನಿಮ್ಮನ್ನ ಈ ಪರಿಸ್ಥಿತಿನಲ್ಲಿ ಬಿಟ್ಬಿಟ್ಟು ನಾವ್ ಅಲ್ಲಿ ಹೋಗಿ ಹೆಂಗ್ ನೆಮ್ಮದಿಯಿಂದ ಇರಕ್ಕಾಗತ್ತೆ ಹೇಳಿ?
ಅಲ್ಲ, ಆಗಿದ್ದು ಚಿಕ್ಕ ಗ್ಯಾಸ್ಟ್ರಿಕ್ಕು, ನೀನು ಕೊಟ್ಟ ಕಷಾಯಕ್ಕೆ ಅದು ಎದ್ನೋ ಬಿದ್ನೋ ಅಂತ ಹೊಂಟೋಯ್ತು. ಅಂದಮೇಲೆ ನೀನು ಹೋಗೋಕ್ಕಿಲ್ಲ ಅಂದರೆ ಹೆಂಗವ? ಲೆಕ್ಕದಲ್ಲಿ ಆಷಾಢದಲ್ಲೇ ಕಳಿಸ್ಕೊಡ್ಬೇಕಾಯ್ತು. ಇನ್ನು ಎರಡು ಮೂರು ದಿನದಲ್ಲಿ ಆಷಾಢನೇ ಮುಗಿದೋಯ್ತದೆ. ಈಗಲೂ ಕಳಿಸ್ಕೊಡ್ಲಿಲ್ಲ ಅಂದರೆ ತೆಪ್ಪಾಯ್ತದೆ. ನನಗೇನಾಗಕ್ಕಿಲ್ಲ, ನೀವು ಹೊರ್ಟು ಬನ್ನಿ.
ಇದೇನಿದು ಹೊಸ ನಾಟಕ ಆಡಿ ಅಟ್ಟಿಲಿರೋರು ಎಲ್ರನ್ನೂ ಬುಟ್ಟಿಗೆ ಹಾಕೋತಾಳಲ್ಲ.
ಅಪ್ಪಯ್ಯ ಅದು
ನಾನು ಹೇಳ್ತೀವಿ ತಾನೇ, ಸುಮ್ಮನೆ ಕರ್ಕೊಂಡು ಹೊರ್ಟು ಬರಲ್ಲ.
ಸರಿ ಅಪ್ಪಯ್ಯ. ಅದು ಸರಿ ಅಪ್ಪಯ್ಯ, ಇದಕ್ಕಿದಂಗೆ ಯಾಕೆ ಇಟ್ಟೊಂದು ಗಾಬರಿ ಆಗಿದೆ?
ಗಾಬರಿ ಆಗಂಥದ್ದು ಏನಾಯ್ತಪ್ಪಯ್ಯ?
ಜೈಲಲ್ಲಾಗಿದ್ದ ಅವಮಾನ ಎಲ್ಲ ನನ್ನ ಕಣ್ಮುಂದೆ ಬಂತು ಮಗ.
ಆಹಾಹಾ, ಶಿವರಾಮೇಗೌಡ ಈ ವಿಷಯನ್ ಮಾತಾಡ್ದಾಗೆಲ್ಲ ಮೂತಿನ ಮಂಡ್ರುಗಪ್ಪೆ ಹಂಗ್ ಮಾಡ್ಕೋತಾಳೆ. ಡೇಯ್, ಆರಲ್ಲಿ ಇದ್ಯಾ ಕಣೆ ನೀನಿವಾಗ? ಹನ್ನೆರಡಕ್ ಬಾ, ನನ್ನಾಟ ತೋರಿಸ್ತೀನಿ.
ಅವಾಗ ಏನಾಯಿತು ಅಂತಾನೆ ಗೊತ್ತಾಗ್ಲಿಲ್ಲ. ಎದೆ ನೋವು ಬಂದು ಜೀವನೇ ಹೋದಂಗಾಗೋಯ್ತು.
ಅಂದ್ರೆ ಇಟಕ್ಕೆಲ್ಲ ಕಾರಣ ಆ ಫೋನ್ ಮಾಡ್ದವಳು ಅಂತಾಯ್ತು. ನಮ್ಮ ಮರ್ವಾದೆ ಕಳ್ದು ನಮ್ಮ ನೆಮ್ಮದಿನೆಲ್ಲ ಹಾಳು ಮಾಡಿರೋಳ್ನ.
ಭದ್ರ, ಬಿಡ್ಲಾ ಅದನ್ನು? ಗೊತ್ತಾಗದೆ ಎಲ್ಲರೂ ಹೋಗಿ.